ಸುರತ್ಕಲ್ ಪಾಂಚಜನಿ ಯೋಗೀಶ್ ಕರಿ ಪೂಜಾರಿ ಎರಡನೇ ನಂಬರ್ದಲ್ಲೂ ಬೂದಾಬಾರೆ ಕರೆಕ್ಟ್. ಎಲ್ಲೂರು ತೆಂಕರಗೊತ್ತು ನಿಧಿ ಆದೇಶ್ ಸಂತೋಷ್ ಶೆಟ್ಟರ್ ಎರಡನೇ ನಂಬರ್ದಲ್ಲೂ ಕಾಂತಾಬಾರೆ ಕರೆಕ್ಟ್. ಬಲ್ಲದೆಲ್ಲ ಸೆಮಿಫೈನಲ್ the ಸಾಲೆ ಕಾಂತಾಬಾರೆ ಕರೆತ ಕಾಂತಾಬಾರೆ ಕರೆತ ಕಾಂತಾಬಾರೆ ಕರೆತ ಎಲ್ಲೂರು ತೆಂಕರಗೊತ್ತು ನಿಧಿ ಆದೇಶ್ ಸಂತೋಷ್ ಶೆಟ್ಟರ್ನ ಎರಡನೇ ನಂಬರ್ದರ್ಲು. ಇತಿಹಾಸ ಪ್ರಸಿದ್ಧವಾಯಿನ ಆಯ್ಕಳ ಭಾವದ ಕಾಂತಾಬಾರೆ ಭೂತಬಾರೆ ಕಮಲಕುಟ್ಟಡು ಬಲ್ಲದಿಯಲ್ಲಿ ಒಬ್ಬ ಭಾಗವಹಿಸಾಯಿನ ಇರುವತ್ತ ಏಳು ಜೊತೆ ಇರ್ಲಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೆರೆ ಎಲ್ಲೂರು ತೆಂಕರೆ ಗೊತ್ತು ನಿಧಿ ಆದೇಶ್ ಸಂತೋಷ್ ಶೆಟ್ಟರ್ನ ಬಲ್ಲದಲ್ಲಿ ಎರಡನೇ ನಂಬರ್ದಿರ್ಲು. ಹನ್ನೊಂದು ಎಂಬತ್ತ ಏಳು ಹನ್ನೊಂದು ತೊಂಬತ್ತ ಆರು ಫೈನಲ್ ಪ್ರವೇಶ ಮಲ್ತನ ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೇಶ್ ಸಂತೋಷ್ ಶೆಟ್ಟರ್ನ ಎರಡನೇ ಬಲ್ಲುಡುಗಿರ್ತಾನೆ ಕಾವೂರು ದೋಟ ಸುದರ್ಶನ್ರು.
ಶಿಬರೂರು ಮುಟ್ಟಿಕಲ್ಲು ಕೀರ್ತ ರಾಜೇಶ್ ಮನಾರ್ನಲ್ಲಿ ಕಾಂತಾಬಾರ ಕೆರೆಟ್ ಬುಧವಾರ ಕೆರೆಟ್ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ ಒಂಜಿ ನಂಬರ್ ದೇರ್ಲು. ಬಲ್ಲದೆ ಇರಲಿ ಸೆಮಿಫೈನಲ್ the ಸ್ಪರ್ಧೆ. ಬುಧವಾರ ಕೆರತ ಬುಧವಾರ ಕೆರತ ಬುಧವಾರ ಕೆರತ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ ಒಂಜಿ ನಂಬರ್ ದೇರ್ಲು. ಮಲ್ಲಿಕಾ ಯಶವಂತ ಶೆಟ್ಟರ್ ಒಂಜಿ ನಂಬರ್ ದೇರ್ಲು. ಫೈನಲ್ ಪ್ರವೇಶ ಮಲ್ದಿರು. ಫೈನಲ್ ಪ್ರವೇಶ ಮಲ್ತಿನ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ ಒಂಜಿ ನಂಬರ್ದ ಬಲ್ಲದಲ್ಲಿ ಲಿಂಗರಾಯರು ಅಜಿಲ ಮಗರು ಗಣೇಶರು.
ಸಮಯ ಬನ್ನಿ.
ಹನ್ನೆರಡು ಬಿಂದು ಹದಿನಾಲ್ಕು ಹನ್ನೆರಡು ಬಿಂದು ಎರಡು ಸೊನ್ನೆ.